ಕೊಡಲಿಲ್ಲ ಅಂದ್ರೆ ಈ ಕಾನ್ಸ್ಟಿಟ್ಯೂಷನ್ ಮಾಡಲಿಕ್ಕೆ ಇನ್ನು 25 ವರ್ಷ ಬೇಕಾಗ್ತಿತ್ತು ಅಂತ ಹೇಳ್ತಾ ಭಂಡಾರ್ಕರ್ ಇನ್ಸ್ಟಿಟ್ಯೂಟ್ನಲ್ಲಿ ಹೇಳಿದಂತಹ ಮಾತಿದು. ನಂತರ ಒಂದು ದೇಶದ ಕವಿ ಬರೆದಂಥ ಎರಡು ಕಾವ್ಯಗಳು ಎರಡು ಎರಡು ರಾಷ್ಟ್ರಗಳಿಗೆ ರಾಷ್ಟ್ರಗೀತೆ ಆಗ್ತಿದೆ.
ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದೆ. ಬಿಸ್ನೆಸ್ ಕಾನ್ಕ್ಲೇವ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಈ ಉದ್ಘಾಟನೆಯ ನಂತರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯ ಬಲಭಾಗದಿಂದ ಬಿಸ್ನೆಸ್ ಕಾನ್ಕ್ಲೇವ್ ವಾಣಿಜ್ಯ ಮೇಳ ಅಧಿಕೃತವಾಗಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ. ವಿವಿಧ ರೀತಿಯ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ವಿಚಾರ ವಿಮರ್ಶೆಗಳು, ಗೋಷ್ಠಿ.
ಈ ಲೆಫ್ಟ್ ಸೈಡ್ ಇರೋರು ಸನ್ಮಾನಿತರು ಬಿಟ್ಟು ಬೇರೆಯವರೆಲ್ಲ ವೇದಿಕೆ ಮುಂಭಾಗ ಹೋಗಬೇಕು. ಪ್ರೋಟೋಕಾಲ್ ವ್ಯವಸ್ಥೆಯಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರು ಇರಬಾರ್ದು.
ಪರಿಪೂರ್ಣವಾದಂತಹ ಅರ್ಥವನ್ನು ಒದಗಿಸುವಂತಹ ಒಂದು ಕಾರ್ಯಕ್ರಮವಾಗಿ ಹೊರಹೊಮ್ಮಿದೆ. ಸಮ್ಮೇಳನದ ಕೊನೆಯಲ್ಲಿ ಏನು ಇಲ್ಲ ಒಂದು ಸಾರಾಂಶ ಅಂತ ನೀವು ಕೇಳಿದ್ರೆ, ನೋಡಿ, ನಮ್ಮ ಸಮುದಾಯಕ್ಕೆ ಬಹಳಷ್ಟು ಸ್ವಾವಲಂಬಿಗಳಾಗಲಿಕ್ಕೆ, ಉದ್ಯೋಗಾವಕಾಶಗಳಿಗೆ, ಆಮೇಲೆ ಸಂಘಟನೆ ವಿಚಾರವಾಗಿ, ಸಂಸ್ಕಾರ ವಿಚಾರವಾಗಿ ಬೇರೆ ಬೇರೆ ಆಯಿತು. ಅದಲ್ಲದೆ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ EWS ಅನ್ನು ಮಾಡಿದೆ. ಆರ್ಥಿಕವಾಗಿ ಹಿಂದುಳಿದಂತಹ 142 ಜಾತಿಗಳಿಗೆ 10% ಮೀಸಲಾತಿಯನ್ನು ಕೊಟ್ಟಿದೆ. 142 ಜಾತಿ ಇದೆ, ಒಂದೆರಡು ಜಾತಿ ಅಲ್ಲ. ಅದರಲ್ಲಿ ಬ್ರಾಹ್ಮಣ ಸಮಾಜ ಹೌದು, ಮೇಲ್ವರ್ಗ.
142 ಜಾತಿ.
ಅದರಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಮೀಸಲಾತಿ ಸಿಗ್ತದೆ 10%. ಅದನ್ನು ಈಗಾಗಲೇ ದೇಶದಲ್ಲಿ ಸುಮಾರು 12 ರಾಜ್ಯಗಳಲ್ಲಿ EWS ಮಾನ್ಯ ಮಾಡಿದೆ. ಕರ್ನಾಟಕ ಸರ್ಕಾರ ಇದುವರೆಗೂ ಸಹ ಅದನ್ನು ಮೀಸಲಾತಿಯನ್ನ EWS ಅನ್ನು ಜಾರಿಗೆ ತಗೊಂಡ್ಬಂದಿಲ್ಲ. ನಾವು ಈ ಸಮ್ಮೇಳನದಿಂದ ಸರ್ಕಾರಕ್ಕೆ ಒತ್ತಡ ಹಾಕ್ತಾ ಇದ್ದೀವಿ. EWS ಅನ್ನು ಕರ್ನಾಟಕದ ಸರ್ಕಾರವು ಸಹ ಮಾನ್ಯ ಮಾಡಿ ನಮ್ಮ ಸಮುದಾಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ದೊಡ್ಡ ಹಕ್ಕೊತ್ತಾಯವನ್ನು ಸರ್ಕಾರದ ಮೇಲೆ ಈ ಸಮ್ಮೇಳನದಿಂದ ನಾವು ಹೊರಹೊಮ್ಮಿಸಿದ್ದೇವೆ. EWS ಬರೀ ಬ್ರಾಹ್ಮಣ ಸಮುದಾಯಕ್ಕೆ ಮಾತ್ರ ಅಲ್ಲ, 142 ಜಾತಿ ಇದೆ ಅದರಲ್ಲಿ. ಅದರಲ್ಲಿ ಬ್ರಾಹ್ಮಣ ಸಮುದಾಯ ಒಂದು. 10% ಮೀಸಲಾತಿ EWS ನಮಗೆ ದೊರಕಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಮ್ಮೇಳನದಿಂದ ನಾವು ಮಾಡ್ತಾ ಇದ್ದೇವೆ. ಎರಡನೇದಾಗಿ ಜಾತಿ ಗಣತಿ ಏನೀಗ ಸೋರಿಕೆಯಾಗಿದೆ, 2015ನೇ ಇಸ್ವಿಲಿ ಆದಂಥ ಜಾತಿ ಗಣತಿ ಈಗ ಸೋರಿಕೆಯಾಗಿದೆ, 10 ವರ್ಷ ಕಳೆದಿದೆ. ಆ ಜಾತಿ ಗಣತಿಯಲ್ಲಿ 14 ಲಕ್ಷ ಬ್ರಾಹ್ಮಣರ ಸಂಖ್ಯೆ ಅಂತ ತೋರಿಸ್ತಾ ಇದ್ದಾರೆ. ಇದು ಒಂದು ಸಂಚಿನ ರೂಪದಲ್ಲಿ ವ್ಯವಸ್ಥಿತವಾಗಿ ಸರ್ಕಾರದಿಂದಲೇ ಬ್ರಾಹ್ಮಣರ ಸಂಖ್ಯೆಯನ್ನು ಕಮ್ಮಿ ಮಾಡಿದೆ ಅಂತ ನಮ್ಮ ಆರೋಪ.
ಬ್ರಾಹ್ಮಣರ ಸಂಖ್ಯೆ ಕನಿಷ್ಠ 35 ಲಕ್ಷ ಇದೆ. 22 ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರಾಹ್ಮಣ ಮತದಾರರೇ ಅತಿ ಹೆಚ್ಚಿದ್ದಾರೆ. ಇದು ಗಮನಿಸಬೇಕಾದಂತಹ ಅಂಶ. 224 ವಿಧಾನಸಭಾ ಕ್ಷೇತ್ರದಲ್ಲಿ 22 ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರಾಹ್ಮಣ ಸಮುದಾಯದವರು ಅತಿ ಹೆಚ್ಚು ಮತದಾರರ ಸಂಖ್ಯೆ ಇದೆ. ನಮ್ಮ ಸಂಖ್ಯೆಯನ್ನು ಕಮ್ಮಿ ಮಾಡಿ ನಮ್ಮ ಕುಗ್ಗಿಸುವಂತಹ ವ್ಯವಸ್ಥಿತವಾದಂತಹ ಪಿತೂರಿ ಈ ಸರ್ಕಾರ ಮಾಡ್ತಾ ಇದೆ. ಇದನ್ನು ಖಂಡಿತವಾಗಿ ನಮ್ಮ ಈ ಜಾತಿ ಗಣತಿಯ ಈ ಒಂದು ಏನು ವರದಿ ಬಂದಿದೆ, ಕಾಂತರಾಜ ವರದಿ, ಇದನ್ನು ಸಹ ಈ ಸಮ್ಮೇಳನದ ಮುಖಾಂತರವಾಗಿ ನಾವು ವಿರೋಧಿಸ್ತಾ ಇದ್ದೇವೆ ಅನ್ನುವಂತಹ ಒಂದು ಘೋಷಣೆಯನ್ನು ಈ ಸಮ್ಮೇಳನದಿಂದ ಮಾಡ್ತೇವೆ.
ಗುರುಗಳೇ, ತಾವು ಹಿರಿಯರು, ಎಲ್ಲರೂ ಸೇರಿಕೊಂಡು ಒಂದು ದಿವಸ ಮುಖ್ಯಮಂತ್ರಿಗಳ ಹತ್ರ ಒಂದು ಒಂದು ಮಾತಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಖಂಡಿತ ಈಗ ಅಶೋಕ್ ಹಾರ್ನಳ್ಳಿ ಅವರು ಅಧ್ಯಕ್ಷರ ನೇತೃತ್ವದಲ್ಲಿ ಖಂಡಿತವಾಗಿ ಸರ್ಕಾರದ ಗಮನಕ್ಕೆ ಇದನ್ನು ತಂದೆ ತರ್ತಾರೆ. ಸಮ್ಮೇಳನದ ಸಾರಾಂಶವನ್ನು ಸರ್ಕಾರಕ್ಕೆ ಒತ್ತಾಯ ಮಾಡೇ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ.
ಗುರುಗಳೇ, ಈಗ ಬ್ರಾಹ್ಮಣಿಯರು
ಯಾಕೆಂದ್ರೆ ಪ್ರಾಯಶಃ ಇದೇ ಮೊಟ್ಟ ಮೊದಲ ಬಾರಿಗೆ 11ನೇ ಸಮಾವೇಶದಲ್ಲಿ ಪ್ರತಿದಿನ 50,000ಕ್ಕೂ ಹೆಚ್ಚು ಜನ ಬಂದು ಭಾಗವಹಿಸಿದ್ದಾರೆ. ಇದುವರೆಗೆ ಯಾವ ಸಮ್ಮೇಳನದಲ್ಲೂ 50,000 ಜನ ಬಂದಿರಲಿಲ್ಲ. ಅಂದ್ರೆ ಜನರು ಅಷ್ಟು ಉತ್ಸಾಹದಿಂದ ಅಶೋಕ್ ಹಾರ್ನಳ್ಳಿಯ ನೇತೃತ್ವದ ಈ ಸಮಾವೇಶದಲ್ಲಿ ಪಾಲ್ಗೊಂಡು ಎಲ್ಲರೂ ಸಹ ಒಗ್ಗಟ್ಟಿನಿಂದ ತ್ರಿಮತಸ್ಥರು, ಉಪಪಂಗಡದವರು ಎಲ್ಲರೂ ಸಹ ಬಂದು ಈ ಪಾಲ್ಗೊಂಡು ಈ ಸಮ್ಮೇಳನ 100ಕ್ಕೆ 100 ಯಶಸ್ವಿಯಾಗಿ ನಡೆದಿದೆ. ಇದರಲ್ಲಿ ನಿಸ್ಸಂಶಯವಾದ ವಿಚಾರ. ಖಂಡಿತವಾಗಿ ಎಲ್ಲ ವಿಚಾರವನ್ನ ಸರ್ಕಾರದ ಗಮನಕ್ಕೆ ಅಶೋಕ್ ಹಾರ್ನಳ್ಳಿ ಅವರು ತಂದೆ ತರ್ತಾರೆ.
ಗುರುಗಳೇ, ಕಡೆಯದೊಂದೇ ಒಂದು ಪ್ರಶ್ನೆ ಗುರುಗಳೇ. ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಬ್ರಾಹ್ಮಿಣ್ಸಲ್ಲಿ ಇವಾಗ ಯಂಗ್ಸ್ಟರ್ಸ್ ಏನಿದ್ದಾರೋ ಅವರು ಒಳ್ಳೊಳ್ಳೆ ಹುದ್ದೆನಲ್ಲಿ ಹೋಗ್ತಾರೆ. ಸಾಫ್ಟ್ವೇರು, IT, BT ಎಲ್ಲ ಒಳ್ಳೆ ಉನ್ನತ ಮಟ್ಟದಲ್ಲಿದ್ದಾರೆ. ಬಟ್ ಇದೆಲ್ಲ ಸ್ವಲ್ಪ ಮರೀತಾ ಇದ್ದಾರೆ ಅಂತ ಅನಿಸ್ತದೆ. ತಾವು ಅವ್ರಿಗೊಂದು ಸಲಹೆ ಕೊಡಿ ಗುರುಗಳೇ.
ಅಲ್ಲ, ಇದರಲ್ಲಿ ಮರೆಯೋದು ಅಂತ ಏನಿಲ್ಲ. ಬ್ರಾಹ್ಮಣ ಅಂತ ಅಂದ್ಮೇಲೆ ಸಂಪ್ರದಾಯ, ಸಂಸ್ಕಾರಗಳು. ಆ ಸಂಸ್ಕಾರ ಸಂಪ್ರದಾಯ ಚೌಕಟ್ಟಿನಲ್ಲಿ ಇಲ್ಲ ಅಂದ್ರೆ ಅವ್ರನ್ನ ಯಾರು ಬ್ರಾಹ್ಮಣ ಅಂತ ಹೇಳೋದಿಲ್ಲ. ಹಾಗಾಗಿ ಮುಂದಿನ ಯುವ ಪೀಳಿಗೆ ಏನಿದೆ, ಆ ಯುವ ಪೀಳಿಗೆಯವರು ನಮ್ಮ ಸಂಸ್ಕಾರವನ್ನು ಉಳಿಸಿಕೊಳ್ಳೇಬೇಕು ಅನ್ನುವಂಥದ್ದು ಎಲ್ಲ ಮಠಾಧೀಶರ ಒಂದು ಆಶೀರ್ವಾದ ಆಗಿದೆ. ಅದನ್ನೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ನಾನು ಹೇಳಿದೆ, ಸ್ವಾವಲಂಬನೆ, ಸಂಘಟನೆ, ಸಂಸ್ಕಾರ ಅಂತೇಳಿ. ಸಂಸ್ಕಾರವನ್ನು ಉಳಿಸುವ ನಿಟ್ಟಿನಲ್ಲಿ ನಮ್ಮ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದ ತಂಡ ರಾಜ್ಯಾದ್ಯಂತ ಒಂದು ಆಂದೋಲನವನ್ನು ಮಾಡಿದೆ. ಖಂಡಿತವಾಗಿ ಯುವ ಪೀಳಿಗೆಗೆ ನಮ್ಮ ಸಂಸ್ಕಾರವನ್ನ, ಬ್ರಾಹ್ಮಣ ಸಂಪ್ರದಾಯವನ್ನು ಉಳಿಸುವಂತ ಕೆಲಸ ದೊಡ್ಡ ಮಟ್ಟದಲ್ಲಿ ಮಹಾಸಭಾ ಮಾಡ್ತಾ ಇದೆ.